ಕೆಲವು ತಿಂಗಳ ಹಿಂದೆ ಬಿ ಬಿ ಎಂ ಪಿಯವರು ಒಂದು ರೂಲ್ಸ್ ಮಾಡಿದರು, ಗೊತ್ತಿಲ್ದಿರೆ ಆನ್ಲೈನಲ್ಲಿ ಯಾವ್ದ್ಯಾವುದೋ ಇನ್ಫಾರ್ಮೇಷನ್ಗಳನ್ನ ರಾಂಗ್ ಆಗಿ ತಿಳಿಸ್ಬೇಡಿ, ಯಾಕಂದರೆ ಡಿಸ್ಕೌಂಟ್ ಇಲ್ಲ, double the interest, tax hike ಮಾಡ್ತಾರೆ ಅಂತ ವಿಡಿಯೋಗಳು ಬಂತು ಅಂದರೆ ಅವ್ರ ಮೇಲೆ ಲೀಗಲ್ ಆ್ಯಕ್ಷನ್ ತೊಗೊತೀನಿ ಅಂತಲೂ ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿದರು. ಹಲವಾರು ವರ್ಷಗಳಿಂದ ನೋಡ್ತಾನೆ ಇದ್ದೀರಾ. ಸೊ ಡಿಸ್ಕೌಂಟ್ನ ಎಕ್ಸೀಡ್ ಮಾಡಿ ಎಕ್ಸೀಡ್ ಮಾಡಿ ಅಂತ ರಿಕ್ವೆಸ್ಟ್ಗಳನ್ನ ಕೇಳ್ತಾ ಇದ್ದಿದ್ದನ್ನ. ಆದರೆ ಇವಾಗ ಎರಡಲ್ಲ, ಮೂರಲ್ಲ, ಸತತ ನಾಲ್ಕು ತಿಂಗಳುಗಳ ರಿಯಾಯಿತಿ. ಬಿ ಬಿ ಎಂ ಪಿಲಿ ಈ ಥರದ ಒಂದು ಡಿಸ್ಕೌಂಟು ಇದುವರೆಗೂ ನಾನು ಕೇಳೇ ಇರಲಿಲ್ಲ, ನೋಡೇ ಇರಲಿಲ್ಲ. Hi friends, welcome back to the channel, welcome back to the video. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ಮಾಹಿತಿ ಏನಪ್ಪ ಅಂದರೆ ಬಿ ಬಿ ಎಂ ಪಿಯ ಪ್ರಾಪರ್ಟಿ ಟ್ಯಾಕ್ಸ್. ಸೊ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಬಿ ಬಿ ಎಂ ಪಿಯ ಪ್ರಾಪರ್ಟಿ ಟ್ಯಾಕ್ಸಲ್ಲಿ ಎಷ್ಟು ತಿಂಗಳು ಡಿಸ್ಕೌಂಟ್ ಕೊಡ್ಬೋದು, ಒಂದು ಎರಡು ಅಂತ ಅಂದ್ಕೊಂಡಿರೋರಿಗೆ ಸತತ ನಾಲ್ಕು ತಿಂಗಳುಗಳ ರಿಯಾಯಿತಿ ಕೊಡ್ತಾ ಇದ್ದಾರೆ. ಅದು ಫೈವ್ ಪರ್ಸೆಂಟ್ ಡಿಸ್ಕೌಂಟ್. ಇದುವರೆಗೂ ನಾನಂತೂ ಕಂಡೇ ಇರಲಿಲ್ಲ ಬಿಡಿ ನಾಲ್ಕು ತಿಂಗಳುಗಳ ರಿಯಾಯಿತಿ. So April, May, June, July ನಾಲ್ಕು ತಿಂಗಳುಗಳು ನಿಮಗೆ ಫೈವ್ ಪರ್ಸೆಂಟ್ ರಿಯಾಯಿತಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ನೆಕ್ಸ್ಟು ಡೈರೆಕ್ಟಾಗಿ ನಿಮಗೆ ಇಂಟ್ರೆಸ್ಟ್ ಬೀಳ್ಬೋದು. ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ಸರ್ ಟ್ಯಾಕ್ಸ್ ಯಾರಾದರೂ ಹೈಕ್ ಮಾಡಿದ್ದೀರಾ ಅಂತ ಕೇಳ್ಬೋದು. ಸೊ ಯಾವುದೇ ಥರದ ಟ್ಯಾಕ್ಸಲ್ಲಿ ಹೈಕ್ ಮಾಡಿಲ್ಲ. ಸೊ ಕೆಲವು ತಿಂಗಳ ಹಿಂದೆ ಮಾಡ್ಬೋದು ಅಂತ ಹೇಳಿದ್ರು. ಸೊ ಯಾವುದೇ ಥರದ ಹೈಕ್ ಮಾಡಿಲ್ಲ, ಪ್ರಾಪರಾಗಿ ರೆಗ್ಯುಲರ್ ಆಗಿ ಏನು ಟ್ಯಾಕ್ಸ್ ಇದೆಯೋ ಅದೇ ಅಪ್ಡೇಟ್ ಮಾಡಿದ್ದಾರೆ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಸೊ ಆನ್ಲೈನಲ್ಲಿ ನೀವು ಟ್ಯಾಕ್ಸ್ ಪೇ ಮಾಡ್ತಾ ಇರೋರಿಗೆ ಕೆಲವು ಬದಲಾವಣೆಗಳನ್ನ ಮಾಡಿದ್ದಾರೆ. ಸೊ ನಿಮ್ಗೆ ಅದು ರಿಫ್ಲೆಕ್ಟ್ ಆಗುತ್ತೆ. ಸೊ ಅದು ತಿಳಿಸೋಣ ಅಂತಲೇ ಈ ವಿಡಿಯೋ ಮಾಡಿರೋದು. ಸೊ ಮೇಯ್ನಾಗಿ ಏನಪ್ಪ ಅಂದಾಗ ನಿಮ್ಮ ಮೊಬೈಲ್ ನಂಬರು ಹಾಗೂ ಇಮೇಲ್ I D compulsory ಹಾಕಿದ್ರೆ ಒಳ್ಳೆಯದು. ಯಾಕಂದರೆ O T P must and should ನಿಮ್ಗೆ ಗೊತ್ತೇ ಇರುತ್ತೆ. ಇನ್ನೊಂದೇನಪ್ಪ ಅಂದಾಗ ಕಮ್ಯುನಿಕೇಷನ್ ಅಡ್ರೆಸ್ಸು, ನಿಮ್ಮ ಅಡ್ರೆಸ್ನ ಕರೆಕ್ಟಾಗಿ ಅಪ್ಡೇಟ್ ಮಾಡಿ, ಯಾಕಂದರೆ ನಿಮ್ಮನ್ನ ಕಮ್ಯುನಿಕೇಟ್ ಮಾಡೋಕ್ಕೆ ಈಸಿಯಾಗಿರುತ್ತೆ ಅಂತ ಎರಡನೇ ತಿಳಿಸಿರೋದು. ಸೊ ಮೂರನೇದು ಮೇಯ್ನಾಗಿ ಈ ವರ್ಷದ ಅಪ್ಲಿಕೇಶನಲ್ಲಿ ಅಪ್ಡೇಟ್ ಆಗಿರೋದು ಏನಪ್ಪ ಅಂದರೆ ಲ್ಯಾಟಿಟ್ಯೂಡ್ ಹಾಗೂ ಲಾಂಟಿಟ್ಯೂಡು. ಇದು ಅಪ್ಡೇಟ್ ಮಾಡಬೇಕಾಗಿರುವ ಏನು ಸರ್ ಇದು ನಮ್ಗೆ ಗೊತ್ತೇ ಇಲ್ಲ ಅಂತ ನೀವು ಅನ್ಕೊಬೋದು, ಅದಕ್ಕಂತಾನೆ ವಿಡಿಯೋ ಮಾಡಿ ತಿಳಿಸ್ತಾ ಇರೋದು. ಸೊ ಏನು ಲ್ಯಾಟಿಟ್ಯೂಡು ಲಾಂಗಿಟ್ಯೂಡ್ ಇದೆಯೋ ಅದ್ರ ಕೆಳಗಡೆನೆ ಗೂಗಲ್ ಮ್ಯಾಪ್ದು ಲಿಂಕ್ ಕೊಟ್ಟಿದ್ದಾರೆ. ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಗೂಗಲ್ ಮ್ಯಾಪ್ ಓಪನ್ ಆಗುತ್ತೆ. ನಿಮ್ಮ ಪ್ರಾಪರ್ಟಿಯ ಅಡ್ರೆಸ್ ಲೊಕೇಶನ್ ಕರೆಕ್ಟಾಗಿದ್ರಿ ಅಂದಾಗ ಅಲ್ಲಿ ನಿಮ್ಮದು ರಿಫ್ಲೆಕ್ಟ್ ಆಗುತ್ತೆ. ಆ ನಂಬರ್ ಏನು ರಿಫ್ಲೆಕ್ಟ್ ಆಗುತ್ತೋ ಅದನ್ನು ಅಲ್ಲಿ ಮೆನ್ಷನ್ ಮಾಡಬೇಕು ಅಷ್ಟೇ. ಸದ್ಯಕ್ಕೆ ಈ ವರ್ಷಕ್ಕೆ ಈ ಮೂರು ಅಪ್ಡೇಟ್ ಮಾಡಿಕೊಳ್ಳಿ ಅಂತ ತಿಳಿಸ್ತಾ ಇದ್ದಾರೆ. ಆಮೇಲೆ ನಿಮ್ಮ ಸ್ವತ್ತಿನ ಅಳತೆ, ನಿಮ್ಮ ಕಟ್ಟಡದ ಅಳತೆ ಏನು ಫಿಸಿಕಲ್ ಇದೆಯೋ ದಯವಿಟ್ಟು ಮೆನ್ಷನ್ ಮಾಡಿ. ಯಾಕಂದರೆ ನಾಳೆ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅದಕ್ಕೆ double the interest, double the penalty ಕಟ್ಟೋರು ನೀವೇನೆ.